ಪ್ರಳಯ, ಮಹಾಮಳೆ, ಭೂಕಂಪ ಏನೇ ಆಗಲಿ ಜನಸಾಮಾನ್ಯರ ನಿಂತು ಹೋದ ಬದುಕನ್ನು ಮುನ್ನಡೆಸಲು ನಮ್ಮ ವ್ಯವಸ್ಥೆಯಿಂದ ಸಾಧ್ಯವೇ ಇಲ್ಲ ಎಂಬ ಪರಿಸ್ಥಿತಿ ನಿರ್ಮಾಣವಾಗಿದೆ. ಸ್ವಾತಂತ್ರ್ಯದ ಕನಸು ನನಸಾಗಿ 7.5 ದಶಕಗಳೇ ಸಂದರೂ ಒಂದು ಕುಟುಂಬಕ್ಕೊಂದು ಮನೆ ನೀಡಲು ಸಾಧ್ಯವಾಗದ ನಮ್ಮ ಪ್ರಜಾಪ್ರಭುತ್ವವನ್ನು ಮುನ್ನಡೆಸುವ ನಾಯಕರಿಗೆ ಒಂದು ಧಿಕ್ಕಾರವಿರಲಿ. ಬಡ ಬೋರೇಗೌಡ ಇನ್ನೂ ಲಜ್ಜೆಗೆಟ್ಟ ವ್ಯವಸ್ಥೆಯಲ್ಲಿ ಜೀವಿಸುತ್ತಿದ್ದಾನೆ ಎಂಬುದಕ್ಕೆ ವಿರಾಜಪೇಟೆ ಸಮೀಪದ ಕೆದುಮುಳ್ಳೂರಿನ ಬಾರಿಕಾಡು ಪೈಸಾರಿಯ ಮುಗ್ಧ ಕುಟುಂಬಗಳೇ ಸಾಕ್ಷಿ. ಇಲ್ಲಿರುವ ಬಹುತೇಕ ಕುಟುಂಬಗಳು ಪ್ಲಾಸ್ಟಿಕ್ ಹೊದಿಕೆಯನ್ನೇ ಛಾವಣಿಯಾಗಿ ನಿರ್ಮಿಸಿಕೊಂಡು ಬದುಕು ಕಟ್ಟಿಕೊಂಡಿದ್ದಾರೆ. ಕಳೆದ 5 ವರ್ಷಗಳ ಹಿಂದೆ ಬಾರಿಕಾಡು ಪೈಸಾರಿಯನ್ನೇ ನಂಬಿ ಬಂದ ಜನರಿಗೆ 129 ಮನೆಗಳನ್ನು ನಿರ್ಮಿಸಲು ನಿರ್ಧರಿಸಿ ಆಗಿನ ಶಾಸಕ ಕೆಜಿ ಬೋಪಯ್ಯ ಭೂಮಿ ಪೂಜೆಯನ್ನು ನಡೆಸಿದ್ದರು. 13 ಕೋಟಿ ವೆಚ್ಚದಲ್ಲಿ ಮನೆ ನಿರ್ಮಿಸಲು ಪ್ಲಾನ್ ರೆಡಿಯಾಯಿತು. ಇದೇ ಯೋಜನೆಯ ಬೆನ್ನತ್ತಿ ಹೋದ ಚಿತ್ತಾರ ಪ್ರತಿನಿಧಿಗೆ ಬಾರಿಕಾಡಿನಲ್ಲಿ ಕಂಡಿದ್ದು ಕೇವಲ ಕಣ್ಣೀರ ಕಥೆಗಳೇ. ಐಟಿಡಿಪಿ ಇಲಾಖೆ ಕಳೆದ 5 ವರ್ಷಗಳಿಂದಲೂ ನಿರ್ಮಿಸಿರುವುದು ಕೇವಲ 35 ಮನೆಗಳನ್ನು ಮಾತ್ರ. ಆದರೆ ಇನ್ನುಳಿದ ಮಂದಿ ಮುರುಕಲು ಗುಡಿಸಲಿನಲ್ಲೇ ಉಳಿದು ಹೋಗಿದ್ದಾರೆ. ಮನೆಗಳೇನೋ ಅರ್ಧಂಬರ್ಧ ಮುಗಿದಿವೆ, ಆದರೆ ಕುಡಿಯುವ ನೀರು, ವಿದ್ಯುತ್ ವ್ಯವಸ್ಥೆ ಮರೀಚಿಕೆಯಾಗಿದೆ. ಈ ಬಗ್ಗೆ ಕೆದುಮುಳ್ಳೂರು ಪಂಚಾಯಿತಿ ಸದಸ್ಯ ಮಾಳೇಟಿರ ಪ್ರಶಾಂತ್ ಚಿತ್ತಾರದೊಂದಿಗೆ ಅನಿಸಿಕೆ ಹಂಚಿಕೊಂಡರು. ಅತಿ ಶೀಘ್ರ ಕಾಮಗಾರಿ ಮುಗಿಸಿ ಮೂಲಭೂತ ಸೌಲಭ್ಯ ಕಲ್ಪಿಸುವ ಬಗ್ಗೆ ಶಾಸಕ ಪೊನ್ನಣ್ಣ ಅವರಿಗೆ ಮನವಿ ಮಾಡಲಾಗಿದ್ದು, ಸ್ಥಳ ಪರಿಶೀಲಿಸಿ ವರದಿ ನೀಡಲು ಶಾಸಕರು ಜಿಲ್ಲಾಧಿಕಾರಿಗಳಿಗೆ ಸೂಚಿಸಿದ್ದಾರೆ. ಡಿಸಿ ಕೂಡ ಪರಿಶೀಲನೆ ನಡೆಸಿದ್ದಾರೆ. ಸುಮಾರು 1 ಕೋಟಿ ಅನುದಾನ ನೀಡಿ ಮೂಲ ಸೌಲಭ್ಯಗಳನ್ನು ಒದಗಿಸುವ ಬಗ್ಗೆ ಶಾಸಕರು ಭರವಸೆ ನೀಡಿದ್ದಾರೆ ಎಂದು ಪ್ರಶಾಂತ್ ಹೇಳಿದರು. ತಮ್ಮ ನತದೃಷ್ಟ ಜೀವನದ ಬಗ್ಗೆ ಸ್ಥಳೀಯ ನಿವಾಸಿಗಳು ಅಸಹಾಯಕರಾಗಿ ಹೇಳಿಕೊಂಡಿದ್ದಾರೆ.
ಇದನ್ನು ನಾವು ನಮ್ಮ ನೆಚ್ಚಿನ ಶಾಸಕರಾದಂಥ ಪೊನ್ನಣ್ಣ ಸರ್ ಅವರಿಗೂ ಇದ್ರ ಗಮನಕ್ಕೆ ತಗೊಂಬಂದಾಗ ಅವರು ಸಹ DC ಅವ್ರನ್ನ ಗಮನಕ್ಕೆ ತಗೊಂಬಂದ್ಬಿಟ್ಟು DC ಅವ್ರನ್ನ ಇಲ್ಲಿಗೆ ಸ್ಪಾಟಿಗೆ ಕರೆಸಿ ಇದಕ್ಕೆ ಈ ಏನು ಈಗ ಈ 35 ಮನೆಗಳಾಗಿದೆ ಅದನ್ನು ಇಮಿಡಿಯೇಟ್ ಅದನ್ನು ಕಂಪ್ಲೀಟ್ ಮಾಡಿ ಅದನ್ನು ಕೊಡುವಂಥ ಕೆಲಸ ಆಗಬೇಕು ಅಂತ ಹೇಳುವಂಥ ಚರ್ಚೆ ಮಾಡಿದೆವು. ಆವಾಗ ಇಲ್ಲಿ ಏನಾಗಿದೆ ಅಂತಂದರೆ ಮುಂಚೆ ಅದಕ್ಕಿಂತ ಮುಂಚೆ ಏನಾದರೆ ಮನೆ ಕಟ್ಟಿದೆ ಹೊರತು ಇದಕ್ಕೆ ಇವರಿಂದ ಸೆಪ್ಟಿಕ್ ಟ್ಯಾಂಕ್ ಆಗಲಿ ವೇಸ್ಟ್ ವಾಟರ್ ಹೋಗೋಕ್ಕೆ ಯಾವುದೇ ಒಂದು ಸೌಲಭ್ಯ ಕೊಡಲಿಲ್ಲ. ಮತ್ತು ನೀರಿನ ಸಮಸ್ಯೆ ಇದೆ, ಮತ್ತು ಯಾವುದೇ ಕರೆಂಟ್ಗಳ ಸಹ ಕೆಲಸನೂ ಆಗಲಿಲ್ಲ. ಆಗ ಅದನ್ನು ನಾನು MLA ಅವರ ಗಮನಕ್ಕೆ ತಗೊಂಡಾಗ ಅದನ್ನು ನಾವು ಬೇರೆ ಅವರು ನಮಗೆ ಒಂದು ಸ್ವಲ್ಪ ಟೈಮ್ ಕೊಡಿ, ಅವರು ಬೇರೆ ಹಣದನ್ನು 1 CR 1 ಕೋಟಿ ಹಣನ ನಾನು ಇಲ್ಲಿಗೆ ಇದನ್ನು ಕೊಟ್ಬಿಟ್ಟು ಆ್ಯಸ್ it is ಏನು ಈ 35 ಮನೆಗಳಾಗಿದೆ ಅದನ್ನಾದರೂ ಕಂಪ್ಲೀಟ್ ಮಾಡಿ ಜನರಿಗೆ ಕೊಡುವಂಥ ಕೆಲಸ ಆಗಬೇಕು ಅಂತ ಹೇಳೋ ಅದಕ್ಕೆ ಮುತುವರ್ಜಿ ವಹಿಸಿದ್ದಾರೆ. ಅದು ಪ್ರೋಗ್ರೆಸ್ ಇದೆ. ಇನ್ನೇನು ಇನ್ನು ಇದಾದ್ಮೇಲೆ ಸ್ವಲ್ಪ ದಿವಸ ಆದಮೇಲೆ ಇದರ ಕೆಲಸ ಆಗ್ಬೋದು ಅಂತ ಹೇಳುವ ಒಂದು ನಿರೀಕ್ಷೆ ಇದೆ. ಅದಕ್ಕೆ ಅವರು ಸಹಕಾರ ಕೊಟ್ಟಿದ್ದಾರೆ. ಮತ್ತು 26ಕ್ಕೆ KDP meeting ಇದೆ, ಅದರಲ್ಲಿ ನಾವು ಇದನ್ನು ಪ್ರಸ್ತಾವನೆ ಮಾಡಿದ್ದೇನೆ. ನಾವು ಇದರೊಟ್ಟಿಗೆ ನಾವು ಇಂಟರ್ಗೇಷನ್ ನಮಗೂ ಶಾಸಕರು, DC ಅವ್ರಿಗೆ ಗಮನಕ್ಕೆ ತಗೊಂಡಿದೆ. ITDP ಅವರು ಹೊನ್ನೇಗೌಡರು ಸಹ ಇಲ್ಲಿ ಬಂದಿದ್ದರು, ಅವರು ಸಹ ಗಮನಕ್ಕೆ ತಗೊಂಡಿದ್ದೆ. ನಾವು ಇದನ್ನು ಆದಷ್ಟು ಬೇಗ ಕೊಡಬೇಕು ಅಂತ ಹೇಳುವಂಥ ಉದ್ದೇಶ ನಮ್ಮದು ಇದೆ. ಈಗ ಆಲ್ರೆಡಿ ಇವರಿಗೆ ಕುಡಿಯೋ ನೀರಿಗೆ ಇದಿಲ್ಲ ಅಂತ ಹೇಳುವಾಗ ನಾವು 15 ಫೈನಾನ್ಸಿನಲ್ಲಿ ನಾವೊಂದು 2.5 ಲಕ್ಷನ ಇಟ್ಟು ಒಂದು ದೊಡ್ಡ ಬಾವಿ ಅಂತ ಹೇಳಿದ್ರೆ 10 ಅಡಿದ ರಿಂಗನ್ನು ಕೊಟ್ಟು ಅವರಿಗೆ ಕುಡಿಯೋ ನೀರು ಸಮಸ್ಯೆನ ನಾವು ಪಂಚಾಯತ್ ವತಿಯಿಂದ ನಾವು ಮಾಡಿಕೊಟ್ಟಿದ್ದೇವೆ. ಆಲ್ರೆಡಿ ಅದಕ್ಕೆ ಸಾಕಾಗೋದಿಲ್ಲ ಅಂತ ಹೇಳ್ಕೊಂಡು ಪುನಃ ಅದಕ್ಕೆ ಹೆಚ್ಚುವರಿಯಾಗಿ ಸಹ ನಾವು ಪಂಚಾಯತಿಂದ ಹಣ ಇಟ್ಕೊಂಡು ಏನು ST funds ಇದೆ ಅದನ್ನು ಇದಕ್ಕೆ ಕೊಟ್ಕೊಂಡು ಇದು ಬಾರಿಕಾಡು ಕಾಲೋನಿ, ಅದಕ್ಕೆ ಅವ್ರಿಗೆ ಕುಡಿಯೋ ನೀರಿಗೆ ಅವ್ರು ಫಸ್ಟ್ ಆದ್ಯತೆ ಕೊಡಬೇಕು ಅಂತೇಳಿ 2 ಬೋರ್ವೆಲ್ನ ಸಹ ಹ್ಯಾಂಡ್ ಪಂಪ್ ಹಾಕಿ ಅವ್ರಿಗೆ ಬೋರ್ವೆಲ್ ನೀರು ವ್ಯವಸ್ಥೆ ಇದೆ. ಆಲ್ರೆಡಿ ಅವ್ರಿಗೆ ಪಬ್ಲಿಕ್ ಟ್ಯಾಪನ್ನು ಒಂದು ಟ್ಯಾಪನ್ನು ಕೊಟ್ಟಿದ್ದೇವೆ. ಆಲ್ರೆಡಿ ಬಾವಿ ಸಹ ನಾವು ಮಾಡಿಕೊಟ್ಟಿದ್ದೇವೆ.
ನೀರಿಲ್ಲ ಬಂದು ತುಂಬ ವರ್ಷ ಆಯಿತು, ಒಂದು 30 ವರ್ಷ ಆಯಿತು. ತಂದೆ ಕಾಲದಲ್ಲೇ ಇಲ್ಲಿದ್ದೀವಿ. ಆದ್ರೂ ಮನೆ ಆಗಿಲ್ಲ, ಮನೆಗೂ ಕಷ್ಟನೇ ನಮಗೆ. ಮತ್ತು ನೀರಿಗೇನು ಕಷ್ಟನೇ. ಅಲ್ಲಿ ಬೋರ್ವೆಲ್ ನೀರು ಚೆಂದ ಇಲ್ಲ, ಕೆಂಪಾಗಿದೆ ನೀರು, ಆ ನೀರು ಕುಡಿತಾ ಇದ್ದೀವಿ. ನೀರಿಗೂ ಕಷ್ಟನೇ. ಮತ್ತು ವರ್ಷ ವರ್ಷ ತಾಟು ತೆಗಿಬೇಕು, ಮನೆಯೂ ಕೊಟ್ಟಿಲ್ಲ ನಮಗೆ. ತಾಟು 5,000 ರೂಪಾಯಿ ಆಗ್ತದೆ ತಾಟಿಗೆ. ಮತ್ತು ರೌಂಡು ಎಳೆಯೋಕ್ಕೆ ಸಮೇತನೂ ತಾಟಿಗೇನು ನಮಗೆ ಕಷ್ಟನೇ. ಅದರದ್ದು ಒಂದು 2,000 ರೂಪಾಯಿ ಎಲ್ಲ ಬರ್ತದೆ. ಒಂದು ತಾಟಿಗೇನೆ ಕೊಡಬೇಕು 5,000 ರೂಪಾಯಿ ಕೊಡಬೇಕು. ಅದರಲ್ಲೆಲ್ಲ ಕಷ್ಟ. ಮತ್ತು ದೂರಕ್ಕೆ ಕೆಲ್ಸಕ್ಕೆ ಹೋಗಿ ಬಂದು ನೀರೆಲ್ಲ ತರೋತ್ತಿಗೆ 8-9 ಗಂಟೆ ಎಲ್ಲ ಆಗಿಬಿಡ್ತದೆ ನಮಗೆ. ಹತ್ರದಲ್ಲಿ ಬೋರ್ವೆಲ್ಲು ಇಲ್ಲ, ತುಂಬ ದೂರ ಹೋಗಬೇಕು ನೀರಿಗೆ. ನೀರು ಚೆಂದ ಇಲ್ಲ ಅದು.
ನಮಗೆ ಇಲ್ಲಿ ಏನಂತ ಹೇಳಿದ್ರೆ ನೀರು ವ್ಯವಸ್ಥೆ ಇಲ್ಲ, ಮತ್ತು ಟಾಯ್ಲೆಟ್ ಬಾತ್ರೂಮ್ ಅದ್ರದ್ದು ವ್ಯವಸ್ಥೆಯೂ ಇಲ್ಲ. ಮತ್ತು ಈಗ ಮನೆ ಕೊಡ್ತೀವಿ ಅಂತೇಳಿ ಅವರು ಕೊಟ್ಟೂ ಇಲ್ಲ. ಮತ್ತು ನಮಗಿಲ್ಲಿ ಇರೋಕ್ಕೆ ಕಷ್ಟ ಅಂತ ಹೇಳಿದ್ರೆ ಮಳೆ ಗಾಳಿಯಲ್ಲಿ ಇರಲಿಕ್ಕೆ ಭಾಳ ಕಷ್ಟ ಆಯ್ತದೆ ಇಲ್ಲಿ. ಇಲ್ಲಿ ಈಗ ನಾವು ಒಟ್ಟಾಗಿ ಇರೋದು ಒಂದು 70 ಫ್ಯಾಮಿಲಿ ಇರ್ಬೋದು. ಅವರಿಗೀಗ ಎಲ್ಲರಿಗೂ ಇದೇ ಕಷ್ಟ ಇರೋದು. ಮತ್ತು ಇದು ಸ್ವಲ್ಪ ಸರ್ಕಾರ ನೋಡಿ ಸ್ವಲ್ಪ ಬೇಗ ಮನೆ ಮಾಡಿ ಕೊಟ್ಟಿದ್ರೆ ಒಳ್ಳೆಯದಾಯ್ತಿತ್ತು. ಇಲ್ಲ ಅಂತ ಹೇಳಿದ್ರೆ ಮಳೆಗಾಲದಲ್ಲಿ ನಮಗೆ ನೋಡಿ ಈ ಥರ ಟಾರ್ಪಲ್ ಹಾಕ್ಕೊಂಡು, ಈ ಥರ ಟಾರ್ಪಲ್ ಅದು ನಿಲ್ಲೋದು ಇಲ್ಲ ಗಾಳೀಲಿ. ಗಾಳೀಲಿ ನಮಗೆ ಮಕ್ಕಳನ್ನ ಕರ್ಕೊಂಡು ಮನೆ ಒಳಗಡೆ ರಾತ್ರಿ ಹೊತ್ತು ಮಲಗಲಿಕ್ಕೆ ಸಹ ಹೆದರಿಕೆ ಆಯ್ತದೆ. ಹಂಗೆ ಇರ್ತದೆ ಗಾಳಿ ಮಳೆಗಾಲದಲ್ಲಿ.
ಸರ್ಕಾರದಿಂದ ಬೇಗ ಒಂದು ಸಲ ನಮಗೆ ಮನೆಯನ್ನು, ಶೌಚಾಲಯ, ಕರೆಂಟ್, ನೀರಿನ ವ್ಯವಸ್ಥೆ ಬೇಗ ಬೇಗ ಮಾಡಿಕೊಡಬೇಕು ಅಂತ ಕೇಳ್ತೀನಿ. ಓಟಿಗೆ ಬರುವಾಗ ಮಾತ್ರ ಹಿಂಗೆ ಹಿಂಗೆ ಹೇಳ್ತಾರೆ, ಮಾಡಿಕೊಡ್ತೀವಿ ಮಾಡಿಕೊಡ್ತೀವಿ ಅಂತ. ಓಟ್ ಹಾಕ್ಕೊಂಡಾದ್ಮೇಲೆ ಇನ್ನೂ ಯೋಚನೆ ಇಲ್ಲ. ಬರ್ತಾರೆ, ಆ ಓಟು ವಾರದಲ್ಲಿ ಒಂದು ವಾರದಲ್ಲಿ ಮನೆ ಕಟ್ತಾರೆ, ಹಂಗೆ ಹೋಗ್ತಾರೆ. ಇವಾಗ ನಮ್ಮದು ಬಾತ್ರೂಮ್ಗೂ ಸಹ ಇದಿಲ್ಲ, ಸೌಕರ್ಯ ಇಲ್ಲ, ಎಲ್ಲ ಮಾಡಿಕೊಡಬೇಕು ಅಂತ.
ಮತ್ತು ಒಂದು ಕಳೆದ ವರ್ಷದಿಂದ ನಾನು ಒಂದು ವರ್ಷದಿಂದ ನನಗೆ ಇದು ಕ್ಯಾನ್ಸರ್ ಆಗಿ, ಗರ್ಭಕೋಶದಲ್ಲಿ ಕ್ಯಾನ್ಸರ್ ಆಗಿ ಸಮೇತ ಇಲ್ಲಿರುವವರು ಯಾರು ಬಂದು ನನ್ನನ್ನು ಕೇಳಿಲ್ಲ ಏನು ಅಂತ. ಮತ್ತು ಇಲ್ಲಿ ಸುತ್ತಮುತ್ತದಲ್ಲಿರುವವರು ಸೆಡ್ ಹಾಕ್ಕೊಂಡಿದ್ದವರು ಬಂದು ನನ್ನನ್ನು ಆಸ್ಪತ್ರೆ, ಭಾರತ್ ಕ್ಯಾನ್ಸರ್ ಆಸ್ಪತ್ರೆಗೆ ಕರ್ಕೊಂಡೋಗಿ ಇದು ಮಾಡಿದ್ರು. ಅಂದರೂ ಇಲ್ಲಿ ಮೆಂಬರ್ಸ್ ಬಂದು ಒಂದು ಮಾತು ನನ್ನನ್ನು ಕೇಳಿಲ್ಲ. ಒಂದು ಇದು ಉಪಯೋಗ ಆಗುವ ಥರ ಯಾವುದೂ ನನಗೆ ಮಾಡಿಕೊಟ್ಟಿಲ್ಲ.
ಸರ್ಕಾರದ ಕೋಟ್ಯಂತರ ರೂಪಾಯಿ ಅನುದಾನದಲ್ಲಿ ನೂರಾರು ಮನೆಗಳ ಪೈಕಿ ಹತ್ತಿಪ್ಪತ್ತು ಮನೆಗಳಷ್ಟೇ ಪೂರ್ಣಗೊಂಡಿವೆ. ಜೊತೆಗೆ ಬಾರಿಕಾಡಿಗೆ ಯಾವುದೇ ಮೂಲಭೂತ ಸೌಲಭ್ಯಗಳಿಲ್ಲ. ಚುನಾವಣಾ ಭರವಸೆಗಳನ್ನು ನಂಬಿ ಸ್ಥಳೀಯರು ಪ್ರತಿ ಬಾರಿ ಮೋಸ ಹೋಗುತ್ತಿದ್ದಾರೆ. ಮುಗ್ಧ ಮಂದಿ ಮುಂದೆ ಬರಬಾರದು ಎಂಬುದಷ್ಟೇ ನಮ್ಮ ರಾಜಕೀಯ ವ್ಯವಸ್ಥೆಯ ಕಡಿವಾಣ. ಅವರು ಮುಂದೆ ಬಂದರೆ ಮುಂದೆ ಚುನಾವಣೆ ಎದುರಿಸಲು ಕಷ್ಟವಾಗಬಹುದು. ಆದರೆ ಅತ್ತೆಗೊಂದು ಕಾಲ ಬಂದರೆ ಸೊಸೆಗೂ ಸಮಯಾವಕಾಶ ಬಂದೇ ಬರುತ್ತದೆ ಎಂಬಂತೆ ಜನರನ್ನು ಗೋಳು ಹುಯ್ಯಿಸಿಕೊಂಡು ಅವರ ಶೋಕದ ಲಾಭ ಪಡೆದುಕೊಳ್ಳುವ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳ ಬಣ್ಣ ಒಂದಿಲ್ಲೊಂದು ದಿನ ಬಯಲಾಗಲೇಬೇಕಲ್ಲವೇ? ಈಗಿನ ಶಾಸಕರು ನಮ್ಮ ಬೆಂಬಲಕ್ಕೆ ನಿಲ್ಲುತ್ತಾರೆಂಬುದೇ ಸ್ಥಳೀಯರ ಆಶಾಕಿರಣ.